ಇಲ್ಲಿ ಕೆರೆ ಕಾಣ್ತೈತಲ್ಲ ನಿಮ್ಗೆ, ಈ ಕೆರೆ ಒಳಗೆ ಮೊಸಳೆ ಇದಾವಂತ. ಆದರೂ ಬಿಡ್ತಾರಂತ, ಬಿಟ್ಟು ಅವರೇ ಹೇಳ್ತಾರಂತ ನೀರೊಳಗೆ ಕೈ ಹಾಕ್ಬೇಡ್ರಿ, ಯಾಕಂದ್ರೆ ಮೊಸಳೆ ಇದಾವಂತ.
ಟೋಟಲ್ ಎಷ್ಟು ಮೋಸ್ಟ್ಲಿ ಇದನ್ನು ಕೌಂಟ್ ಇದೆಯಾ?
70 to 80.
70 to 80.
70 to 80 crocodiles.
ಏ, ಇಲ್ಲೊಂದು ಕೂತೈತೆ ನೋಡು.
Balance.
ಅಪ್ಪ, ಬ್ಯಾಲೆನ್ಸ್ ಒಂದು ಆಗವಲ್ತು ಬೋಟ್ ನಮ್ದು. ಓ ಮೈ ಗಾಡ್, ಮೂರು ರೂಮ್ ಮಾರ ಇಲ್ಲಿ. ವಾವ್. ಎಲ್ರಿಗೂ ನನ್ನ ಇನ್ನೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತು ಎಲ್ಲದೇನಂದ್ರೆ ಈಗ ಸದ್ಯ ನಾನು Mysuru ಒಳಗದೇನೆ. ಟೈಮ್ ಎಷ್ಟಾಗೈತೆ ಅಂದ್ರೆ 11 ಗಂಟೆ. ಇವತ್ತು ಸಂಡೇ. ಸೊ Mysuru ಇಗೆ ಬಂದಿದ್ದೆ ನಾನು ಸ್ಯಾಟರ್ಡೇ ನಿನ್ನೆನ ಬಂದಿದ್ದೆ Mysuru ಇಗೆ. ಬರುವಾಗ ಬೈಕ್ ತೊಗೊಂಬಂದೇನೆ. ಬರುವಾಗ ಮೋಟೋ ವ್ಲಾಗಿಂಗ್ ಮಾಡ್ಕೊಂಡು ಬರೋಣ ಅಂದ್ಕೊಂಡೆ. ಬಟ್ ಏನು ಮಾಡಿದ್ರಪ್ಪ, ಬರೋಬ್ಬರಿ ಮಳೆ. ಒಂದೊಂದು ವೀಕೆಂಡ್ ಬಂದ್ರೆ ಶೆಡ್ಯೂಲ್ ಆಗ್ಬಿಟ್ಟೈತೆ ಮಳೆ. ವೀಕೆಂಡ್ ಬಂದ್ರೆ ಕತ್ತರಿಸಿ ಹೊಡಿದ ಹೊಡಿದ ಮಳೆ ಹಂಗೆ. ಸೊ ಮೋಟೋ ವ್ಲಾಗ್ ಮಾಡೋಕ್ಕಾಗಲಿಲ್ಲ, ಯಾಕಂದ್ರೆ ಮಾಡೋಕ್ಕಾಗಲಿಲ್ಲ, ಮೈಕ್ ಸೆಟಪ್ ಎಲ್ಲ ಸರಿ ಆಗಂಗಿಲ್ಲ ಅಂತ. ಸೊ ಇವಾಗ ಎಲ್ಲಿ ಹೊಂಟೇವಂದ್ರೆ Srirangapattana ಕಡೆ ಒಂದು ಎಲ್ಲೋ ಒಂದು ಪ್ಲೇಸ್ಗೆ ಹೊಂಟೇವಿ, ತೋರಿಸ್ತೇನೆ ನಿಮ್ಗೆ ಹೋಗೋ ಮುಂದೆ. ಈಗ ನಡೀರಿ ಹೋಗೋಣ.
ಸೊ ಹಾಯ್, ಈಗ ನಾವು ನಮ್ಮ Akshay ಅವ್ರ ಜೊತೆ ಒಂದು ಮಧುಸೂದನ್ ಅಂತ. ಸೊ ನಾವು ಈಗ Ranganathittu Bird Sanctuary ಗೆ ಹೋಗ್ತಾ ಇದೀವಿ. ಒಂದೆರಡು ಮೊಸಳೆ ಹೊಡ್ಕೊಂಬರೋಣ ಅಂತ,
ಮೊಸಳೆ ಕಾಲು ಸೂಪು.
ಮೊಸಳೆ ಕಾಲು ಸೂಪ್ ತಿನ್ನೋಣ ಅಂತ. ಅನ್ಬಾಕ್ಸ್ ಕರ್ನಾಟಕ. ಈಗ ನೋಡಿ, ಡ್ರೈವರ್ ಸುಜಿತ್ ಅವರು and Akshay is the coordinator, map director.
ಇಲ್ಲ, ನಾನು ನಿಧಾನ ಕೊಡುವಂಥದ್ದು 60 ಕೊಡಿ.
60 ಕೊಡಪ್ಪ. ಇಲ್ಲಿ 60 ರುಪೀಸ್ ಪೇ ಮಾಡ್ಬೇಕು ಎಂಟ್ರೆನ್ಸಿಗೆ, ಇಲ್ಲ ಅಂದ್ರೆ ಒಳಗೆ ಪ್ರವೇಶ ಇಲ್ಲ.
ಅಣ್ಣ, ಬೋಟಿಂಗ್ ಇದೆಯಲ್ಲ,
ಇದು ಕಾರ್ ಪಾರ್ಕಿಂಗ್, ಜಸ್ಟ್ ಬಂದು ಈಗ ಇಳಿದೇವಿ. ಟಿಕೆಟ್ ಎಷ್ಟಪ್ಪ? 60 ರೂಪಾಯಿ ಅಲ್ಲ?
ಟಿಕೆಟ್ 60 ರೂಪಾಯಿ ಪಾರ್ಕಿಂಗ್ ಟಿಕೆಟ್.
60 ರೂಪಾಯಿ ಪಾರ್ಕಿಂಗ್ ಟಿಕೆಟ್. ನೋಡೋಣ ಒಳಗಿನ್ನೂ ಎಷ್ಟೆಷ್ಟು ಏನಂತ ತೊಗೊಂತಾರಂತ. ಎಲ್ಲಿ ಬಂದೇವು ಅಂದ್ರೆ Ranganathittu ಏನಿಂದ Bird Sanctuary ಗೆ ಬಂದೇವಿ. ಮಾಂಸ ಇದು ಕರ್ನಾಟಕದ ಲಾರ್ಜೆಸ್ಟ್ Bird Sanctuary ಅಂತ.
ನಾನು ಬಂದಿರೋದು Crocodile ನೋಡೋಕ್ಕೆ, Birds ಕಲ್ಲ.
ಇಲ್ಲೇ ಎಂಟ್ರೆನ್ಸ್, ಇಲ್ಲೇ ಟಿಕೆಟ್ಸ್ ತೊಗೊಳೋದು. ನೋಡೋಣ ಅಂತ ಎಷ್ಟು ಅವ್ನು ತೊಗೊಳತನ ಹೇಳ್ತಾನೆ ಬಂದು ಎಷ್ಟಾಗೈತೆ ಅಂತ. ಈಗ ಟಿಕೆಟ್ಸ್ ತೊಗೊಂಡ್ವಿ. ಎಷ್ಟಪ್ಪ ಅಂದ್ರೆ ಒಬ್ರಿಗೆ ಎಲ್ಲೈತೆ ನೋಡ್ರಿ, 700 ಆಗೈತಿ ಟೋಟ್ಲ್. ಅಂದ್ರೆ ಒಬ್ರಿಗೆ 100 ರುಪೀಸ್ ಎಂಟ್ರೆನ್ಸ್, ಆಮೇಲೆ 70 ರುಪೀಸ್ ಇದು ಏನಂದ್ರೆ ಬೋಟಿಂಗ್.
ಬೋಟಿಂಗ್.
ಸೊ ಆ ಬೋಟಿಂಗು ತೊಗೊಂಡೇವಿ.
ಲೆಫ್ಟ್ ಹೋಗತ್ತೆ ಬೋಟಿಂಗ್ ಅಂತ.
ಬೋಟಿಂಗ ಮೇನ್ ಅಲ್ಲೇ ಈಗ ಬಂದಿದ್ದು ನಾವು ಮೊಸಳಿ ಕಡೆ ಕಡ್ಸ್ಕೊಳ್ಳೋಣ ಅಂತ ಬಂದೇವಿ. ನಡೀರಿ ಎಲ್ಲಿ ಹಿಂಗೆ ಆಶೆ ಹೋಗೋಣ.
ಏ ಹಿಂಗೆ ಹೆಂಗೋ
ಇಲ್ಲೊಂದು ವಾಚ್ ಟವರ್ ಐತಿ, ವಾಚ್ ಟವರ್ ನೋಡೋಣ.
ವಾಚ್ ಫುಲ್ ಮೇಲೆ ಹತ್ಬಿಟ್ಟು ಅಸಾಸಿನ್ ಕ್ರೀಡ್ ಜೊತೆ ನಿಂದ್ರು ನಾನು.
ಲೀಪ್ ಆಫ್ ಫೇತ್ ಹೊಡಿಯೋಣ ಅಂದ. ಓ ನೋಡ್ಬರಮ್ಮ, ಅಲ್ಲಿ ಕಾಣಿಸ್ತೈತಿಲ್ಲ ಗೊತ್ತಿಲ್ಲ,
ಝೂಮ್ ಮಾಡ್ಬೋದಾ?
ಮಾಡ್ಬೋದು. ಸೊ ವಾಚ್ ಟವರ್ ಅಂತೂ ಬಂದೈತಿ, ವಾಚ್ ಟವರ್ ಹೋಗೋಕ್ಕಾಗಲಿಲ್ಲ. ಸೊ ಈಗ ನೆಕ್ಸ್ಟ್ ಏನಂದ್ರೆ ಸೀದಾ ಬೋಟಿಂಗ್ ಹೊಂಟೇವಿ, ನಮ್ಮ ಮೇನ್ ಇವೆಂಟ್ ಅದ. ಸೊ ಬೋಟಿಂಗ್ ಹೋಗಿ ನೋಡೋಣ ಅಂತ ಹೆಂಗಿರ್ತೈತಿ ಏನಂತ. ಏನಂದ್ರೆ ಬೋಟಿಂಗ್ ಸ್ಪೆಷಾಲಿಟಿ ಏನಂದ್ರೆ, ಇಲ್ಲಿ ಕೆರೆ ಕಾಣ್ತೈತಲ್ಲ ನಿಮ್ಗೆ, ಈ ಕೆರೆ ಒಳಗೆ ಮೊಸಳೆ ಇದಾವಂತ. ಆದರೂ ಬಿಡ್ತಾರಂತ, ಬಿಟ್ಟು ಅವರೇ ಹೇಳ್ತಾರಂತ ನೀರೊಳಗೆ ಕೈ ಹಾಕ್ಬೇಡ್ರಿ ಯಾಕಂದ್ರೆ ಮೊಸಳೆ ಇದಾವಂತ. ಸೊ ನಾವು ರಿಸ್ಕ್ ತೊಗೊಂಡು ಹೊಂಟೇವಿ ಈಗ ಬೋಟಿಂಗ್, ನೋಡೋಣ ಹೆಂಗಿರ್ತೈತೆ ಅಂತೇಳಿ. ಯಾವ್ದಾರು ಮೊಸಳೆ ದುಬ್ಬ ಗಿಬ್ಬ ಸಿಗ್ತದ ಚಪ್ಪರ್ಸ್ ಅನ್ನೋದ್ರ ಮೇಲೆ.
ರಿಕ್ಸ್ ಲೈನ್ ಲೇಕ.
ಬಿಲ್ಕುಲ್ ರಿಕ್ಸ್ ನೈಲ್ ಏನಕ್ಕ ಮರ್ತು ಬಿಟ್ಟೇವಿ ಇವತ್ತು. ಇಲ್ಲಿ ನೋಡ್ರಿ, ಇದೇ ಕೆರೆ ಅದ, ಅಲ್ಲಿ ಬೋಟ್ ಕಾಣತ್ತವಲ್ಲ ಅಲ್ಲೇ ಹೋಗ್ಬೇಕು ನಾವೀಗ. ನೋಡೋಣ ಹೆಂಗಿರ್ತೈತೆ ಎಕ್ಸ್ಪೀರಿಯನ್ಸ್. ಸಿಕ್ಕಾಪಟ್ಟೆ ಮಂದಿ ಅದಾರ, ಫುಲ್ ಕ್ಯೂ ಐತಿ. ಎಷ್ಟೊತ್ತಾಗ್ಬೋದಪ್ಪ ವೇಟಿಂಗ್ ಪೀರಿಯಡ್?
20 ನಿಮಿಷ.
ಒಂದು 20 ನಿಮಿಷ ಕಾಯ್ಬೇಕು, ನೋಡೋಣ ಅಂತ. ಫೈನಲಿ ಹತ್ಕೊಂತೇವಿ ಮಾಂಸ.
ಇಲ್ಲ, ಒಂದೇ ಜಾಗ.
ಕೈ ಇಟ್ಟೆ ಅಲ್ಲಿ
ಅಯ್ಯೋ ಹೇಗೈತಪ್ಪ, ಎತ್ಕೊಳ.
ಈಗ ಕಾಣ್ತಿದೆ ನೋಡು.
ಅಲ್ಲೊಂದು Crocodile ಐತಿ, ನೋಡೋಣ.
ಇಲ್ಲಪ್ಪ, ಅದೇ ಎಗ್ರಿಬೇಕಷ್ಟೇ ನನ್ನ ಮೇಲೆ.
ನೀರೊಳಗೆ ಮಸ್ತ್, ಅದಕ್ಕೆ ನೀರೊಳಗೆ Crocodile ಐತಂತ ಎಲ್ಲ ಇದು ಹಾಕಿಟ್ಟಾರೆ. ಹಂಗೆ ನೋಡ್ಲಿ ಮಾಂಸ, ಯಾವ್ದಾರು ಕಾಣ್ತೈತನ.
ಸುಮ್ಮನೆ ಬಾಯಿಗೆ ಬಂದೈತಲ್ಲ ಬಿಡ್ತಾರಲ್ಲ ನಿಮಗೆ.
ಆಲ್ಮೋಸ್ಟ್ ಒಂದು 10-15 ಜನ ಹಿಡಿತೈತಿ. 70 to 80 crocodiles ಐತಂತಪ್ಪ ಒಳಗೆ. ಏನು ಡೇಂಜರ್ ಓ ಮಾರ ಮಾಂಸ. ಹೆಂಗೈತೆ ರಿಸ್ಕ್? ರಿಸ್ಕ್ ಐತೋ ಇಷ್ಟೇ.
ಎಲ್ಲ ಕಡೆಗೂ ಬರುತ್ತೆ ನೋಡಿ.
ಈ ಐಲ್ಯಾಂಡ್ ಒಳಗೂ ಅದಾವ ಮೋಸ್ಟ್ಲಿ. ಮಾಂಸ ಸ್ವಲ್ಪ ಈ ಕಡೆ ಬಂದ್ಬಿಡಿ, ಯಾಕ ಪಲ್ಟಿ ಹೊಡೆದಿಡ್ದಿತ್ತ. ಇಲ್ಲೊಂದು Crocodile ಐತೆ ಹತ್ರ ಫುಲ್ಲು.
Crocodile.
ಇದ್ರೊಳಗೆ ಓ ಯಪ್ಪ ದೊಡ್ಡದೈತ್ಲೆ. ಲೇ ಲೇ ಅಯ್ಯೋ ದೇವ್ರೇ. ಇಲ್ಲೇ ಒಂದೈತಿ ಎಕ್ಸಾಕ್ಟ್ಲಿ, ಇಲ್ಲೇ ದಡದ ಮೇಲೆ ಕುಂತೈತಿ.
ಯಪ್ಪ, ಈ ಥರ ಒಂದ್ಸಲವೂ ಮಾಡಿಲ್ಲ ಬಿಡಪ್ಪ.
ಹೊಲ ಮಸ್ತ್ ಇದೆ.
ಹಾಂ, ಅಲ್ಲೊಂದು ಮೊಸಳೆ ಐತಿ, ಅಲ್ಲಿ ಸಿಕ್ಕಾಪಟ್ಟೆ Birds ಅದಾವ. ಅದ್ರ ಹೆಸರೇನು ಗೊತ್ತಿಲ್ಲ, ದೊಡ್ಡ Birds ಬಂದ ನೋಡೋಣ. ಇದು ಡಿಸೆಂಬರ್ನಾಗ ಪೀಕ್ ಸೀಸನ್ ಅಂತ. ಡಿಸೆಂಬರ್ಗೆ ಬಂದ್ರೆ ಅಯ್ಯೋ ಒಂದು ಸೈಡ್ ಹೊಳ್ಳಾತ್ ಬಿಟ್ಟೈತೆ ನಮ್ಮ ಸಾಯಿ ಅಣ್ಣ ಕುಂತಿದ್ದಕ್ಕೆ. ತೆಗಿತೀನಿ, ಕಟ್ ಮಾಡ್ತೀನಿ.
ಇಲ್ಲ ಇಲ್ಲ, ಇರಲಿ, ಪರವಾಗಿಲ್ಲ.
ಡಿಸೆಂಬರ್ನಾಗ ಪೀಕ್ ಸೀಸನ್, ಎಲ್ಲ ಸಿಕ್ಕಾಪಟ್ಟೆ Birds ಬರ್ತಾವಂತ. ಆವಾಗ ಬರ್ರಿ, ಇನ್ನೂ ಜಾಸ್ತಿ ಸಿಗ್ತಾವೆ.
ಈಗ ಸ್ಟಾರ್ಟ್ ಆಗಿದೆ ಅಂತ ಈಗ ಬರ್ರಿ.
ಹಾಂ,
ಆಮೇಲೆ ಡಿಸೆಂಬರ್ ಬಂದು ಫುಲ್ ರಶ್ ಇರುತ್ತೆ, ಸುಮ್ಮನೆ ನೋಡೋಕ್ಕಾಗಲ್ಲ.
ಡಿಸೆಂಬರ್, ಜನವರಿ, ಫೆಬ್ರವರಿ, ಮಾರ್ಚ್ ಗಂಟ್ಲು ಚೆನ್ನಾಗಿದೆ.
ಮಾರ್ಚ್ ಎಲ್ಲ ಆ ಟೈಮ್ ಫುಲ್ ಅಲ್ಲ?
ಇವೆಲ್ಲ ಚಿಕ್ಸ್ ಆಗಿರುತ್ತಲ್ಲ, ಮರಿಗಳಾಗಿರುತ್ತಲ್ಲ,
ಹಾಂ ಹಾಂ ಹಾಂ, ಓ ಓ ಹೋ ಹೋ ಹೋ, ಹಾಂ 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 ಹಾಂ,
ನಂಬರ್ಸ್ ತುಂಬ ಇರುತ್ತವೆ.
ಏ ಮೂಮೆಂಟ್ ಆಯಿತು.
ಅದೇ ಅದು ಆವಾಗಿಂದ.
ಓಪನ್ ಬೀಕ್ ಸ್ಟಾಕ್ ಇದು, white to black bird, two bird pink leg, open beak stork.
ಹಾಂ ಹಾಂ ಹಾಂ, Okay.
Total ಎಷ್ಟು ಮೋಸ್ಟ್ಲಿ ಇದನ್ನು ಕೌಂಟ್ ಇದೆಯಾ?
70 30 70 80.
70 to 80,
70 to 80.
70 to 80 crocodiles
ಏ ಇಲ್ಲೊಂದು ಕೂತೈತೆ ನೋಡು ಬಾಯ್. ಯಾಕೋ
balance.
ಇಲ್ಲಿ ನೋಡ್ರಿಪ್ಪ, ಇಲ್ಲೇ ಮೊಸಳಿ ನಾಲ್ಕು, ಒಂದಂತೂ ದೊಡ್ಡದು ಫುಲ್ ಜಾಯಿಂಟ್ ಐತೆ ಒಂದು. ಅದ್ರ ಹತ್ರಕ್ಕೆ ಹೋಗಿ ತಡೀರಿ, ಈಗ ನೋಡೋಣ ಅಂತ. Next level. ಇಲ್ಲಿ ನೋಡ್ರಿ, ಇಲ್ಲಿ ನಾಲ್ಕು. ಯಪ್ಪ, ಎಂಥದೈತು ಮಾರಾಯ. ಓ ಹೋ ಹೋ,
ಸುಮ್ಮನೆ ಕೂತ್ಕೊಳ್ಳ ಒಬ್ಬ.
ಆ ಕೈಯೊಳಗೇನು ಕಸಬರ್ಗೆ ಸಿಗಿಸ್ಕೊಂಡತ್ತಿಲ್ಲ ಅದು. ಕರೆದು ನೋಡಲ್ಲ.
ಅಣ್ಣ ಬೇಡ ಅಣ್ಣ, ಒಳಗೆ ಹಚ್ಕೊಳ್ಳ, ಮಾತಾಡ್ಸೋಣ.
ಏ ಹೊಂಟ್ಲಿ, ಇಳ್ಯಾಕತ್ಲಿ ಕೆಳಗೆ.
ಕಾರಲ್ಲಿ ಇಟ್ಕೊಂಡು
ಅಣ್ಣ ಯಾಕಣ್ಣ?
ಹಾಂ, ಏನಂದ್ರ ಅವ್ರು? ಅವ್ರೇನಂದ್ರೆ?
ಮಾಡಲ್ಲ.
ಯಪ್ಪ, ಬ್ಯಾಲೆನ್ಸ್ ಒಂದು ಆಗವಲ್ತು ಬೋಟ್ ನಮ್ದು. ಓ ಮೈ ಗಾಡ್, ನೋಡ್ರಿ ರೂಮ್ ಮಾರ ಇಲ್ಲಿ.
ಅಣ್ಣ ಯಾಕಣ್ಣ ಹೆಂಗ?
ವಾವ್,
ನೀವು ಬಂದಿದ್ದಕ್ಕೆ ಓಪನ್ ಮಾಡ್ತಾರದು, ಸ್ಮೈಲ್ ಮಾಡ್ತಾರದು.
ನೋಡ್ರಿಪ್ಪ, ಬಾಯಿ ತಕೊಂಡು ಹೆಂಗೆ ಕುಂತಾವ. They are expecting food. ಇದಂತೂ ಫುಲ್ಲು ದೊಡ್ಡದೈತೆ. ಒಬ್ಬ ಮಾರಾಯ,
ಫಸ್ಟ್ ಟೈಮ್ ಓದಿ ನೋಡೋದು ನಾನು.
ವಾವ್, ನೀರೊಳಗೆ ಬಂದು ಕುಂತದು.
ಅಷ್ಟೇ. ನೆಕ್ಸ್ಟ್ ಬ್ಯಾಚ್ ಯಾರು ಬರ್ತಾರೆ ಅವ್ರ Crocodile.
ಫಸ್ಟ್ ಟೈಮ್ ವರ್ಲ್ಡ್ನಾಗ, ಫಸ್ಟ್ ಟೈಮ್ ವರ್ಲ್ಡ್ನಾಗ ಕರ್ರೆ ಅಂದ್ರೆ ಹೆದರಿಕೆ ಬಂದಿತ್ತಪ್ಪ.
ಸ್ಪೀಚ್ಲೆಸ್. ವೈಲ್ಡ್ Crocodile ಅಷ್ಟು ಕ್ಲೋಸೆಸ್ಟ್ ಎನ್ಕೌಂಟರ್.
ಅಂಡರ್ ಎಸ್ಟಿಮೇಟ್ ಮಾಡಿದ್ದೆ, ಕರೆ ಒಳಗೆ ಹೋದ ಕೂಡಲೇ ಕರೆ ಅಂದ್ರೆ ಹೆದರಿಕೆ ಬಂತ.
ಆ ಬೋಟು ಹಿಂಗೆ ಹತ್ರ ಪತ್ರ ಆಯ್ತಲ್ಲ, ಮೀಟ್ರ್ ಆಫ್ ಆಗಿ
ಯಪ್ಪ, ಒಂದಂತೂ ದನ ಇದ್ದಂಗಿತ್ತಪ್ಪ ಒಂದು ಇಂಥ ದೊಡ್ಡದು.
ಅದೇ ಮೂವ್ಮೆಂಟ್ ಮಾಡ್ತಿದ್ದು.
ಹಾಂ, ಆರಾಮ್ ನಿಂತು ಬಿಟ್ಟತ್ತು. ಅದು ಏನಾರ ಮೈ ಮೇಲೆ ಬಂದ್ರೆ ಹೆಂಗೆ ಮಾರಾಯ. ಏ ಹೇ
ಶಾಪಿಂಗ್
ಅಪ್ಪ, ಕರೆ ಕರೆ ನೆಕ್ಸ್ಟ್ ಲೆವೆಲ್ ಇತ್ತು. ಮತ್ತೆ ಮಳೆ ಬರಕ್ಕೆ ಸ್ಟಾರ್ಟ್ ಆತ ನೋಡ್ರಿ. ಇಲ್ಲಿ ಬಿಸಿಲು ಐತಿ, ಆ ಕಡೆ ಮಳಿನೂ ಐತಿ. ಏನು ಮಳೆ ನಮ್ಗೆ ಗಂಟು ಎಲ್ಲಿ ಹೋದ್ರು ಗಂಟು ಬಿಡಂಗಿಲ್ಲ.
2 ದಿನದಿಂದ
ಮೋಲ್ ಬಿಡ ಮಳೆ ಇದೆ. ಮೇನ್ ಪಾರ್ಕದ ಹೈಲೈಟ್ ಅಂದ್ರೆ ಇದು ಏನಪ್ಪ ಅಂದ್ರೆ ಕ್ರೊಕೊಡೈಲ್ದ ಇದು ಅಂದರೆ ಏನು ಬೋಟಿಂಗ್.
Crocodile ಪಕ್ಷಿ ಏನೂ ಅರ್ಥ ಆಗಲ್ಲ.
ಸೊ ಅದು ಮಾಡಾಕರ ಬರ್ಬೇಕಿಲ್ಲೇ, ಟ್ರೈ ಮಾಡಿರಿ ಬಂದು. ನಿಮ್ಗೆ ರೊಕ್ಕ ಎಷ್ಟಂತ ಡೀಟೇಲ್ಸ್ ಅವಾಗ ಹೇಳಿದ್ನಲ್ಲ, ಅಷ್ಟು ಭಾಳ ಕಾಸ್ಟ್ಲಿ ಏನಿಲ್ಲ, ಫುಲ್ಲು ವರ್ತೈತಿ ಪಾರ್ಕ್ನ. ಅದು ಬಿಟ್ರೆ ಏನು Birds ಬಗ್ಗೆ ಇಂಟ್ರೆಸ್ಟೆಡ್ ಇದ್ದವ್ರಿಗೆ ಚಲೋ ಅನ್ಸ್ಬೋದು, ನಮಗೂ ಓಕೆ ಅನ್ನಿಸ್ತು. ನಿಂಗಪ್ಪ ಅಣ್ಣ?
ನವಂಬರ್ ಸೀಸನ್ ಸ್ಟಾರ್ಟ್ ಅಂತ ಈಗ.
ಹಾಂ.
ಸೊ ಏನೇ ಬರಂಗಿದ್ರೆ ಈ ತಿಂಗಳಲ್ಲೇ ಬನ್ನಿ. ಡಿಸೆಂಬರ್ ಕ್ರಿಸ್ಮಸ್ ಹಾಲಿಡೇಸ್ ಅಂತ ಜನ ಜಾಸ್ತಿ ಆಗ್ತಾರಂದ್ರು.
ಹ್ಞೂ ಜನ ಜಾಸ್ತಿ ಆದ್ರೆ ಇನ್ನೊಂದು ಏನಂದ್ರೆ ಕ್ಯೂ ಜಾಸ್ತಿ ಆಕೈತಲ್ಲಿ, ಯಾವುದು Crocodile ಇದು ಬೋಟಿಂಗ್ ಇದೆ.
ಸೊ ಬೇಗ ಬನ್ನಿ.
ಸೊ ಕ್ಯೂ ಜಾಸ್ತಿ ಆದರೂ ಮತ್ತು ಅವ್ರು ಜಲ್ದಿ ರೈಡ್ ಶಾರ್ಟ್ ಮಾಡ್ತಾರೆ.
ಇವನೇನು ಹೇಳ್ತಾನಂತ ಕೇಳು, ಹೇಳ.
ಹಾಂ.
ಪಕ್ಷಿ
ಆಕ್ಚುಲಿ ಅವ್ರು ಹೇಳಿದ್ದು ಪಕ್ಷಿ ನಂಬರ್ಸ್ ಜಾಸ್ತಿ ಆಗ್ತಾವಂತೆ.
ಹಾಂ
ಸೊ ನೀವು ಜಾನ್ವರಿ ಫೆಬ್ರವರಿಯಲ್ಲಿ ಬಂದ್ರೆ ಪಕ್ಷಿ ನಾವು Birds ನಂಬರ್ ಜಾಸ್ತಿ ಇರ್ತವೆ.
ಹ್ಞೂ ಹ್ಞೂ ಆಮೇಲೆ ಸಣ್ಣ ಮರಿನೂ ಆಗಿರ್ತಾವಂತ ಆ ಟೈಮ್ನಾಗ, ಸಣ್ಣ ಸಣ್ಣ ಮರಿ.
ಚಿಕ್ಸ್ ಅಂದರು. ನಾ ಫುಲ್ ಖುಷಿ ಆಗ್ಬಿಟ್ಟಿದ್ದೆ.
ಚಿಕ್ಸ್ ಅಂದ್ರು ಅವರು.
ಆಮೇಲೆ ಪಕ್ಷಿ ಚಿಕ್ಕ ಅಂದಮೇಲೆ ಸಮಾಧಾನ ಮಾಡ್ಕೊಂಡೆ.
ಬಿಸಿಲು ಮಳೆ. ಈಗ ವಾಪಸ್ ಪಾರ್ಕಿಂಗ್ ಬಂದ್ವಿ, ಮುಗೀತಿಗೆಲ್ಲ ಈ Ranganathittu ನೋಡಿದ್ವಿ. ನೆಕ್ಸ್ಟ್ ಈಗ ವಾಪಸ್ ಇನ್ನೊಂದು ಪ್ಲೇಸ್ಗೆ ಹೊಂಟೇವಿ. ಸೊ ಆ ಪ್ಲೇಸ್ಗೆ ಹೋದ ಮೇಲೆ ಹೇಳ್ತೇನೆ ನಿಮ್ಗೆ ಆ ಪ್ಲೇಸ್ ಏನಂತ. ಸಿಗೋಣ ಅಂತಲ್ಲ.
ವೈಲೆಂಟ್.